ಪತ್ರಕರ್ತರ ಮಿತ್ರರಿಗೂ ಈ ವೇದಿಕೆ ಮೇಲೆ ಇರುವ ಎಲ್ಲ ನಮ್ಮ ಮುಖಂಡರ ಪರವಾಗಿ ಹೃದಯಪೂರ್ವಕವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೀನಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನೇತೃತ್ವವನ್ನು ವಹಿಸಿರುವ ನಮ್ಮ ನಾಯಕರಾಗಿರುವಂತಹ ಅಬ್ದುಲ್ ಹಮೀದ್ ಮುಶ್ರೀಫ್ ಸಾಹೇಬರಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬರು ಮುಖಂಡರಾದಂಥ ಸನ್ಮಾನ್ಯ ಎಸ್ ಎಂ ಪಾಟೀಲ್ ಗಣ್ಯರ ಸಾಹೇಬರಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಕೆ ಪಿ ಸಿ ಸಿ ಕಾರ್ಯದರ್ಶಿಗಳಾದಂಥ ಮೊಹಮ್ಮದ್ ರಫೀಕ್ ಟಪಾಲ್ ಇಂಜಿನಿಯರ್ ಸಾಹೇಬರು ಕೂಡ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬರು ನಮ್ಮ ನಾಯಕರಾಗಿರುವಂಥ ಅಬ್ದುಲ್ ರಜಾಕ್ ಭರ್ತಿ ಸಾಹೇಬರಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ನ್ಯಾಯವಾದಿಗಳಾದಂಥ ಸನ್ಮಾನ್ಯ ಆಸಿಫುಲ್ಲಾ ಖಾದ್ರಿ ಅವರು ಕೂಡ ಇಲ್ಲಿ ಉಪಸ್ಥಿತಿದ್ದಾರೆ. ನಮ್ಮ ಹಿರಿಯರಾದಂಥ ಎಂ ಸಿ ಮುಲ್ಲಾ ಸಾಹೇಬರು ಕೂಡ ಇಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ದಸ್ಕರ್ ಸಾಲೋಡ್ಗಿ ಇಲ್ಲಿ ಉಪಸ್ಥಿತಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಹಿರಿಯರಾದಂಥ
ಬಿಲ್ ಸಲುವಾಗಿ ವಿರೋಧ ಮಾಡ್ಲಿಕ್ಕತ್ತೀವಿ ಬಿ ಜೆ ಪಿ ಸರ್ಕಾರಕ್ಕೆ. ಮತ್ತು ನಾವು ಹದಿನೈದು ತಾರೀಕು ರ್ಯಾಲಿ ಮಾಡಿ ಮನವಿ ಕೊಡೋದಿತ್ತು, ಅದು ಕ್ಯಾನ್ಸಲ್ ಮಾಡಿ ಇಪ್ಪತ್ತೆರಡರ ಇಪ್ಪತ್ನಾಲ್ಕರ ತಾರೀಕರೇ ನಾವು ಮಾಡ್ಬೇಕಂತ ಅದರ ಸಲುವಾಗಿ ನಿಮ್ಗೆ ಇವತ್ತು ನಾವು ಕರ್ದೀವಿ. ಈ ವಕ್ಫ್ ಬಿಲ್ ಸಲುವಾಗಿ ಬರೇ ಬಿ ಜೆ ಪಿಯವರು ಮೈನಾರಿಟಿ ಮಂದಿಗೆ ಒಂದೇ ಕಾಸ್ಟ್ಗೆ ಅವ್ರು ಮಾಡ್ಲಾಕತ್ತಾರ. ನಮ್ಮ ನಾವು ಎಲ್ಲ ಕಾಸ್ಟ್ ಕೂಡ ಎಲ್ಲ ರಣತಮ್ಮ ಕೂಡ ನಾವು ಹೊಂಟೀವಿ. ಈ ಬಿ ಜೆ ಪಿಯವರು ಏನಾರೇ ಒಂದು ಕೈದೆ ತರ್ತಾರೆ, ತಂದು ಬರೇ ಒಂದು ಮೈನಾರಿಟಿಗೆ ಒಂದು ಟಾರ್ಗೆಟ್ ಮಾಡಿ ನಮ್ಮ ಮೈನಾರಿಟಿ ಮಂದಿಗೆ ಕಾಡಿಸ್ಬೇಕಂತಾರೆ. ಅದ್ರಾಗ ಮೈನಾರಿಟಿದೊಳಗೆ ನಾವು ಒಬ್ಬರೇ ಇಲ್ಲ, ಸಿಖ್ರ ಅದಾರ, ಜೈನ್ರ ಅದಾರ, ಕ್ರಿಶ್ಚಿಯನ್ ಅದಾರ. ನಮ್ಮ ಮೈನಾರಿಟಿ ಮಂದಿ ಇಷ್ಟು ಮಂದಿಗೆ ಕಾಡಿಸೋದು ಬಿಟ್ಟು ಬಿ ಜೆ ಪಿ ಸರ್ಕಾರ ಇದು ಏನು ತರೋದು ಹರ್ಕತ್ತಿತ್ತು. ಇದು ವಕ್ತ, ಇದು ಯಾರರೇ ಅಲ್ಲಾನ ಹೆಸರ್ಲೆ ಕೊಡ್ತಾರೆ, ಮತ್ತು ನೀವೇ ಕೊಟ್ರೆ ಹೊಳ್ಳಿ ಇಸ್ಕೋತೀರೇನ? ಅವ್ರು ಯಾರೇ ದಾನ ಮಾಡಿರ್ತಾರ, ಅವ್ರು ಕೊಟ್ಟು ಬಿಟ್ಟಿರ್ತಾರೆ. ಇದರ ಸಲುವಾಗಿ ನಾವು ನಿಮ್ಗೆ ಕರೆದಿದ್ದೀವಿ.
ಈ ನಮ್ಮ ವಕ್ಫ್ ಬೋರ್ಡ್ಗೆ ನಾವು ಸುಪ್ರೀಂ ಕೋರ್ಟ್ಗೂ ಹೋಗ್ತೀವಿ, ಇದಕ್ಕೆ ನಾವು ಖಂಡನೆ ಮಾಡ್ತೀವಿ. ಈ ಬಿಜಾಪುರ್ಲಿಂದನೂ ನಾವು ಹೋಗ್ತೀವಿ ಸುಪ್ರೀಂ ಕೋರ್ಟ್. ಈ ಬಿಲ್ಗೆ ನಾವು ಖಂಡನೆ ಮಾಡ್ತೀವಿ,
ವಿರೋಧಿಸ್ತಾರೆ.
ವಿರೋಧಿಸ್ತೀವಿ ಮತ್ತು ಖಂಡನೆ ಮಾಡ್ತೀವಿ.
ರೈಟ್ ಸರ್.
ಮತ್ತು ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡಿದ್ರು ವಿಜುಗೌಡರು, ಹಮೀದ್ ಮುಷ್ರೀಫ್ ಬಲಿ ಪಶು ಆಗ್ಯಾನ ಅಂತ ಹೇಳ. ಮತ್ತು ಅವ್ರು ನಾಲ್ಕು ಸರ್ತಿ ಸೋತಾರ, ಅವ್ರು ಬಲಿ ಪಶು ಆಗ್ಯಾರೇನ್ರಿ? ನಮ್ಮ ಹೈ ಕಮಾಂಡ್ ನನ್ಗೆ ಟಿಕೆಟ್ ಕೊಡಬೇಕಾದ್ರೆ ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋತಾರೆ. ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ನಾ ಆರ್ ಎಸ್ ಬರ್ತೀನಂತ ನನ್ಗೆ ಕೊಟ್ಟಿದ್ರು. ಫಸ್ಟ್ ಸರ್ತಿ ಅವ್ರದ್ದು ಆರ್ ಎಸ್ ಬಂದಿದ್ರು ಭಾಗವಾನ ನಲ್ವತ್ತೆಂಟು ಸಾವಿರಕ್ಕೆ, ನಾ ಎಪ್ಪತ್ತೈದು ಸಾವಿರ ತಗೊಂಡೀನಿ. ವಿಜುಗೌಡರು ನಮ್ಮ ಪಾರ್ಟಿದು ಇಟ್ಟು ಚಿಂತೆ ಮಾಡ್ಲಾಕತ್ತಾರ, ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ ನಮ್ಮ ಲೀಡರ್ ಅದಾರ, ಸೆಟ್ಟಿಂಗ್ ಮಾಡ್ತಾರ ಅಂತ. ಮತ್ತು ಅವ್ರು ಸೆಟ್ಟಿಂಗ್ ಮಾಡೇ ನಾಲ್ಕು ಸರ್ತಿ ಸೋತಾರೇನ್ರಿ? ಅವ್ರ ಪಾರ್ಟಿದು ಅವ್ರು ನೋಡಬೇಕು, ನಮ್ಮ ಪಾರ್ಟಿ ನಮ್ಮ ಪಾರ್ಟಿ ಅದ, ಹೈಕಮಾಂಡ್ ಅದ, ನಾವು ನೋಡ್ತೀವಿ, ನಾವು ಮಾಡ್ತೀವಿ. ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರು ಅದಾರ, ಅದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಅದಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಅದ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಅದಾರ. ಅದಕ್ಕೆ ಪಾರ್ಟಿ ನೋಡಿ ನಮ್ಗೆ ಟಿಕೆಟ್ ಕೊಟ್ಟು ಎರಡನೇ ಸರ್ತಿ ಎಂಬತ್ತಾರು ಸಾವಿರ ತಗೊಂಡಿನಿ. ಬೋಕಸ್ ಓಟ್ ಮಾಡಿ ಬಂದಾರಂತ ಅವ್ರು ಹೇಳಕತ್ತಾರ. ನನ್ನ ಬಲ್ಲಿ ಪ್ರೂಫ್ ಅದ, ಇಪ್ಪತ್ತೆಂಟು ಸಾವಿರ ಬೋಕಸ್ ಓಟ್ ಮಾಡಿದ್ದು. ಬೋಕಸ್ ಓಟ್ಲಿಂದ ಆರ್ ಎಸ್ ಬಂದಾರ ಅವರು, ನಾವು ಮಾಡಿಲ್ಲ ಅದು ಬೋಕಸ್.
ಇಲ್ಲ, ಅವರು ಅದನ್ನೇ ಹೇಳಿದ್ದಾರೆ.
ಅವ್ರು ಹೇಳ್ಯಾರಿ. ಮತ್ತು ಬಾಗವಾನ್ರ ಟಿಕೆಟ್ ಸಿಕ್ಕ್ರ ಅವರು ಸೆಟ್ಟಿಂಗ್ ಮಾಡ್ಕೊಂಡಾರಂದ್ರಿ, ಸೆಟ್ಟಿಂಗ್ ಯಾರು ಮಾಡ್ಕೊಳಂಗಿಲ್ಲ. ಅವ್ರಿಗೇನು ಕಡಿಮೆ ಅದ ಎಂ ಬಿ ಪಾಟೀಲ್ ಸಾಹೇಬ್.
ಇವ್ರು ಹಿಂದೂ ಯಾವಾಗ ಆದ್ರು ಅಂತ ನನ್ನ ಪ್ರಶ್ನೆ ಇದೆ ಇವತ್ತು ನಿಮ್ಮ ಮುಖಾಂತರ ಅವ್ರಿಗೆ. ಎರಡ್ ಸಾವಿರದ ಹದಿಮೂರರಲ್ಲಿ ಇವ್ರು ಮುಸ್ಲಿಮ್ರು ಇದ್ರಲ್ಲ, ಟೋಪಿ ಹಾಕೊಂಡು ಇದು ಬಿಟ್ಕೊಂಡು ಮುಸ್ಲಿಮರ ದೇವಸ್ಥಾನಗಳಿಗೆ, ದರ್ಗಾಗಳಿಗೆ ಹೋಗುದು, ಮಸೀದಿಗೆ ಹೋಗುದು, ನಮಾಜ್ಗೆ ಹೋಗುದು ಮಾಡ್ತಿದ್ರು. ಅವಾಗ ಇವ್ರು ಮುಸ್ಲಿಮ್ರಿದ್ರು. ಇವ್ರು ಹಿಂದೂ ಯಾವಾಗಾದ್ರು? ಅವ್ರು ಅದನ್ನು ಸ್ಪಷ್ಟಪಡಿಸ್ಬೇಕು. ನಿಮಗೆ ಇಸ್ಲಾಮದ ಬಗ್ಗೆ, ಧರ್ಮದ ಬಗ್ಗೆ, ಮೊಹಮ್ಮದ್ ಪೈಗಂಬರರ ಬಗ್ಗೆ ಏನಾದರೂ ಜ್ಞಾನ ಇದೆಯಾ? ಇವ್ರ ಬಗ್ಗೆ ಯಾಕೆ ವಿಚಾರ ಮಾಡ್ತೀರಿ? ನೀವು ಬಸವಣ್ಣವ್ರ ಬಗ್ಗೆ ವಿಚಾರ ಮಾಡ್ರಿ, ಲಿಂಗಾಯತರಿದ್ದೀರಿ. ವೀರಶೈವರ ಬಗ್ಗೆ ವಿಚಾರ ಮಾಡ್ರಿ, ಸಿದ್ಧಾಂತ ಶಿಖಾಮಣಿ ಬಗ್ಗೆ ವಿಚಾರ ಮಾಡ್ರಿ, ಭಗವದ್ಗೀತಾನ ಸ್ಟಡಿ ಮಾಡ್ರಿ, ಬಸವಣ್ಣನವ್ರ ವಚನಗಳನ್ನ ಸ್ಟಡಿ ಮಾಡ್ರಿ. ಲಿಂಗಾಯತ ಧರ್ಮದಲ್ಲಿ ನೀವು ಹುಟ್ಟಿ ಬಸವಣ್ಣನ ವಚನಗಳು ನಿಮ್ಗೆ ಹೇಳಕ್ ಬರೋದಿಲ್ಲ ಇವತ್ತು, ಅದ್ರ ಬಗ್ಗೆ ಅರ್ಥ ಗೊತ್ತಿಲ್ಲ. ಬನ್ನಿ, ನಾವೆಲ್ಲ ಕಲಿಸ್ತೀವಿ ನಿಮಗೆ. ಇವು ಮೊದಲ ಒಂದು ಒಳ್ಳೆ ಸಂಶೋಧನೆ ಮಾಡಿ
ಕೈದಿನೇ ಟೋಟಲ್ ಒಬ್ಬ ಕೈದಿನೇ ಟೋಟಲ್ ಡಿಮೆರಿಟ್ ಸರ್.
ಅವ್ರು ಅವ್ರು ತಂದಿದೆ ಅಮೆಂಡ್ಮೆಂಟ್ ತಂದಿದ್ದೆ ಡಿಮೆರಿಟ್
ಯಾವ ಕಾಯ್ದೆ? ಅಮೆಂಡ್ಮೆಂಟ್ ಮಾಡಿದ್ದೆ ಡಿಮೆರಿಟ್ಸ್ ಅದಾಯ್ತು. ಅದರೊಳಗಿಂದ ಏನೋ ಒಂದು ಪ್ರಮುಖವಾಗಿ ಅವರು
ಅಲ್ಲ, ಅದೊಂದು ಕಾನೂನೇ ತರುವುದೇ ತಪ್ಪು ಮೊದಲು.
ಅಮೆಂಡ್ಮೆಂಟ್ ಮಾಡೋದು ತಪ್ಪ, ಕಾನೂನಲ್ರಿ ಅಮೆಂಡ್ಮೆಂಟ್ ಮಾಡೋದೇ ತಪ್ಪ,
ಯಾಕಂದ್ರೆ ಯಾವುದೇ ಕ ಯಾವ
ತಪ್ಪು ತಪ್ಪಂದ್ರೆ ಅದ್ರಲ್ಲಿ ನೀವು ಹೇಳ್ಬೇಕಲ್ಲ ಯಾವ ಅಂಶ ಈಗ ವಿರುದ್ಧ ಆಗಿದೆ ಅಥವಾ ಯಾವ ಇದು.
ಕಾನೂನಿದೆ.
ಅವ್ರು ಹೇಳ್ತಿರೋದೇನು, ವಕ್ಫ್ ಆಸ್ತಿಯನ್ನ ಕೆಲವರೆಲ್ಲ ಏನು ಅತಿಕ್ರಮಣ ಮಾಡಿದ್ದಾರೆ, ನಾವು ಅದನ್ನ ತೆಗಿತೀವಿ, ಬಡವರಿಗೆ ಅಥವಾ ಸಮಾಜಕ್ಕೋಸ್ಕರವಾಗಿ ಅದನ್ನ ಇಡ್ತೀವಿ, ರಕ್ಷಣೆ ಮಾಡ್ತೀವಿ ಅಂತ ಅವರು ಪ್ರತಿಪಾದನೆ ಮಾಡ್ತಿದ್ದಾರೆ.
ಸರ್, ಅವ್ರು ಯಾರು ಸರ್? ಅವರು ಬಡವ್ರು ಕೊಡೋರು ಅವರು ಅಲ್ಲ, ಅವ್ರು ಅವ್ರು ಯಾರು ಬಡವ್ರು ಕೊಡೋರು?
ಅಲ್ಲ, ಸರ್ಕಾರ
ಅವ್ರು ಯಾರು? ಇದು ಮೊದಲು ಅವ್ರು
ಸರ್ಕಾರ ಈಗ
ಈಗ ಈಗ ನಿಮ್ದೇ
ತಿಳ್ಕೊಬೇಕು.
ಸರ್ಕಾರ
ಸಮಾಜದ ಅನ್ವರ್ ಮಾಣಿಪ್ಪಾಡಿ ಅವರು ವರದಿ ಕೊಟ್ಟಿರೋದು ಅದು.
Sir, one minute one ಮಿನಿಟ್ ಉತ್ತರ ಕೊಡ್ತೀನಿ, ಒನ್ ಮಿನಿಟ್ ಉತ್ತರ ಕೊಡ್ತೀನಿ. ಅವರಿಗೆ ಕೊಡುವಂಥ ಆಸ್ತಿ ಅವ್ರು ಯಾರ್ದು ಕೊಡ್ತಾರೆ? ಸರ್ಕಾರದ ಜಮೀನು ಅದು. ವಕ್ಫ್ ಅಂದ್ರೆ ಅವ್ರು ತಿಳ್ಕೊಳ್ಳಿ, ಮೊದಲು ಏನು ನಮ್ಮ ಹಿರಿಯರು ಅದಾರ, ಅವರು ತಮ್ಮ ಆಸ್ತಿಗಳನ್ನು ವಕ್ಫ್ ಅಂತ ಕೊಟ್ಟಾರ, ಅದು ಅಲ್ಲನ ಹೆಸರಲ್ಲೇ ಕೊಟ್ಟರು. ಅದು ಅಭಿವೃದ್ಧಿಯ ಮುಸ್ಲಿಮ್ಸ್ಗೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇವ್ರು ಅದು ತಗೊಳ್ಕಿಶ್ ಕೊಡೋರು ಯಾರು?
ಅಲ್ಲ, ಅದನ್ನ ಅತಿಕ್ರಮಣ ಆಗಿದೆ ಅಂತ
ನೀವು ನೀವು ಕೊಡೋರು ಯಾರು?
ಎಂತ ಗೊತ್ತು? ಒನ್ ಮಿನಿಟ್, ನಿಮ್ ಪ್ರಶ್ನೆ ಉತ್ತರ ನಾ ಕೊಡ್ತೀನಿ.
ಅಲ್ಲಿ ಅಲ್ಲಿ ಅತಿಕ್ರಮಣ ಆಗಿದೆ ಅಂತ ಹೇಳ್ತಾರೆ
Principal Act section six and seven amendment ಮಾಡ್ಯಾರ.
ಅವರು ಅಂಬಾನಿಗೆ ಉಳಿಸೋ ಸಲುವಾಗಿ ಇದು ಪ್ರಯತ್ನ ಮಾಡತ್ತಾರ.
ಈ ಕಡೆ ಮುಖ ಮಾಡಿ
ವಕ್ಫ್ Act the Principal Act section six and seven ಏನಿತ್ತಲ್ಲ amendment act ನಲ್ಲಿ, ಅದನ್ನು ಮೋಡಿಫೈ ಮಾಡಿದ್ದಾರೆ. ಅದರಲ್ಲಿ ಏನಿದೆ, ಸೆಕ್ಷನ್ ಸಿಕ್ಸ್ ಅಂಡ್ ಸೆವೆನ್ ನಲ್ಲಿ if any person being aggrieved by the declaration of a Waqf property, he can file a application before the tribunal ಇತ್ತು. That it was removed ನಾವು. ಅದನ್ನ ಈಗ ತೆಗೆದಾಕಿ ಜಿಲ್ಲಾಧಿಕಾರಿಯ ಸುಪುರ್ದಿ ಒಳಗ ಯಾವ ಆಸ್ತಿ ವಕ್ಫ್ ಇದೆ, ಯಾವ ಆಸ್ತಿ ವಕ್ಫ್ ಇಲ್ಲ ಅನ್ನುವಂಥದ್ದು ಘೋಷಣೆ ಮಾಡಲಿಕ್ಕೆ ಜಿಲ್ಲಾಧಿಕಾರಿಗೆ ಸಂಪೂರ್ಣ ಅಧಿಕಾರ ಕೊಡ್ತಾರೆ.
ಸುಪರ್ತಿ ಒಳಗೆ ಡಿಸೈಡ್.
ಇದರ ಅರ್ಥ ಜಿಲ್ಲಾಧಿಕಾರಿ ಸರ್ಕಾರದ ಕೈಗೊಂಬೆಯಾಗಿ ವಕ್ಫ್ ಆಸ್ತಿಯನ್ನು ವಿಲೇವಾರಿ ಮಾಡಬಹುದು. That is the main amendment in the fresh amendment act.
ಅವರು.
ನೋಡ್ರಿ,
ಇಂಥದ್ದು
ಸದನದಲ್ಲಿ ಸದನದಲ್ಲಿ
ಈಗ ಕಾನೂನು ಈಗ
ಇಂಥದ್ದು ಹಲವಾರು.
ಈಗ ಸದನದಲ್ಲಿ.
ವಕ್ಫ ಈಗ.
ಮೊಹಮ್ಮದ್ ಪೈಗಂಬರ್ಗೆ, ಯಾಕಂದ್ರೆ ಅವರು ಟಿಪ್ಪು ಸುಲ್ತಾನ್ ಆಗಲಿ, ಔರಂಗಜೇಬ್ ಆಗಲಿ, ಎಲ್ಲರ ಬಗ್ಗೆನೂ ಹಗುರವಾಗಿ ಮಾತಾಡೋರು ಚಟ ಇದೆ. ಅದಕ್ಕೆ ಬಿಜಾಪುರ ಜನರು, ನಾವಲ್ಲ, ಎಲ್ಲರೂ ಅವ್ರಿಗೆ ಓಟ್ ಹಾಕಿದವರು ಅವ್ರಿಗೆ ಹುಚ್ಚ ಎಮ್ ಎಲ್ ಎ ಅಂತಾರೆ, ಹುಚ್ಚು ಹುಚ್ಚು ಬಸನಗೌಡ, ಹುಚ್ಚು ಹತ್ತನಾಳ ಅಂತಾರೆ. ಯಾಕಂದ್ರೆ ಸುಮ್ಮ ಅನ್ನಂಗಿಲ್ಲ. ಯಾಕಂದ್ರೆ ಅವ್ರು ಯಾರಿಗೆ ಏನು ಹೇಳಾಕ್ತಾರ ಅನ್ನೋದು ತಿಳಂಗಿಲ್ಲ. ಅವ್ರು ಹೇಳ್ತಾರೆ ನಾ ಹಿಂದುತ್ವದ ಸಲುವಾಗಿ ಹೋರಾಡ್ಲಾಕತ್ತೀನಿ ಅಂತ. ಯಾವ ಪಕ್ಷ ಹಿಂದುತ್ವ ಸಲುವಾಗಿ ದೇಶದೊಳಗೆ ಹೋರಾಡ್ಲಾಗ್ತದ, ಆ ಹಿಂದುತ್ವ ಪಕ್ಷದ ಹಿಂದೂಗಳೇ ಅವ್ರಿಗೆ ಈಗ ಉಚ್ಚಾಟನೆ ಮಾಡ್ಯಾರ. ಹಂಗಾದ್ರೆ ಇವ್ರು ಯಾವ ಉದ್ಯೋಗ ಹಿಂದುತ್ವ ಇದು ಮಾಡ್ಲಾಕ್ತಾರೆ? ನಮ್ಮ ಸ್ವಾಮಿಗಳು ಹೇಳ್ತಾರೆ, ನಮ್ಮ ಬಸವ ಮೃತ್ಯುಂಜಯ ಸ್ವಾಮಿಗಳು ಅವ್ರ ಪರವಾಗಿ ನಿಂತಾರೆ, ಅದು ನಮ್ಗೆ welcome, ಅದು ಅದಕ್ಕೆ ನಾವು ಇದು ಮಾಡ್ತೇವೆ. ಆದ್ರೆ ಬಸವ ಮೃತ್ಯುಂಜಯ ಸ್ವಾಮಿ ಕೂಡಲ ಸಂಗಮ ಪೀಠದ ಸ್ವಾಮೀಜಿಗಳು ಇದು ಒಂದು ಕ್ಲಿಯರ್ ಮಾಡ್ಬೇಕು ಅವ್ರ ಸ್ಟ್ಯಾಂಡ್. ಮುಸಲ್ಮಾನರಿಗೆ ಬೈಯುವಾಗ, ಮುಸಲ್ಮಾನರಿಗೆ ಅವ್ರು ಹೇಳಕ್ಕಾಗಿ ಹೇಳುವಾಗ ಅವ್ರದ್ದೇನು ಅದ್ರ ಬಗ್ಗೆ ಅವ್ರ ವಿಚಾರ ಏನಿದೆ?
ಗುರುಗಳು ಸ್ವಾಮಿಗಳು ಅವರು ಯಾವ ಬರೀ ಅವರು ಯತ್ನಾಳ್ ಅವ್ರಿಗೆ ಸ್ವಾಮಿಗಳು, ನಮಗೂ ಅವರು ಪೂಜ್ಯ ಸ್ವಾಮಿಗಳೇನೆ. ನಾವು ಇದನ್ನು ಅವ್ರಿಗೆ ಹೋಗಿ ಒಂದು ನಿಯೋಗ ಹೋಗಿ ಅವ್ರಿಗೆ ಕೇಳೋರ್ದು, ನೀವು ಇಷ್ಟ ಭಾಳ ಇದರಲ್ಲೇ ಒಂದು ಒನ್ ಸೈಡೆಡ್ ಇವತ್ತು ನೀವು ಯತ್ನಾಳ್ ಹಿಂದೆ ನಿಂತೀರಿ, ಮುಸಲ್ಮಾನರ ಬಗ್ಗೆ ಅವ್ರ ವಿಚಾರ ನಿಮ್ಮ ವಿಚಾರ ಒಂದೇ ಅದಾವೇನು? ಇದು ಅವ್ರು ಗುರುತು ಮಾಡ್ಬೇಕು ಸಮಾಜಕ್ಕೆ. ಇಂಥವು ಹಲವು ಇದಾವೆ. ಅದಕ್ಕೆ ನಾವು ಅವ್ರ ಬಗ್ಗೆನೂ ನಾವು ವಕ್ಫ್ ಬಗ್ಗೆನೂ ನಮ್ದು ಒಂದು ದೊಡ್ಡ ಪ್ರೊಟೆಸ್ಟ್ ಆಗುತ್ತೆ. ಅದ್ರ ಬಗ್ಗೆ ಪೂರ್ವಭಾವಿ ಸಭೆ ಕರೆದು ನಿಮಗೆ ಡೇಟ್, ವೇಳೆ, ಸ್ಥಳ ತಿಳಿಸ್ತು.
ಎಲ್ಲ ಮಿತ್ರರಿಗೆ ನನ್ನ ನಮಸ್ಕಾರ. ಈಗಾಗಲೇ ಈಗ ವಕ್ಫ್ ಬಗ್ಗೆ ಮಾತಾಡ್ದಂಗೆ ಕೆಲವೊಂದು ವಿಷಯಗಳನ್ನು ಯಾವ್ದು ಒದಗಿಸಿ ನಮ್ಮ ಸ್ನೇಹಿತರು ಕೇಳಿದರು. ಅದ್ರಾಗ ನಂಬರ್ ಒನ್ ವಕ್ಫ್ರೊಳಗೆ ಏನಂತ ಅಂದ್ರೆ ಅವ್ರು ಲೇಡೀಸ್ ತಗೊಂಡು ಬರ್ಬೇಕಂತ. ಎರಡನೇದು ಏನೈತಪ್ಪ, ಒಂದು ಸಮಿತಿ ಒಳಗೆ ಅವರು ಹಿಂದೂಗಳು ಅಂತ ವ್ಯಕ್ತಿಗಳು ಇರ್ಬೇಕಂತ. ಮೂರನೇದು ಏನಪ್ಪ ಅಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ಬಡವ್ರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ, ಯಾವ ಬಡವ್ರಿಗೆ ಯಾವ ರೀತಿ ಕೊಡ್ತಾರೆ ಅನ್ನೋದು ಸ್ಪಷ್ಟನೆ ಇಲ್ಲ. ಇಂಥವು ಸಾಕಷ್ಟು ಅಂಶಗಳನ್ನು ಈ ಅಮೆಂಡ್ಮೆಂಟ್ನಾಗ ತೊಗೊಂಡು ಬರ್ತಿದ್ದಾರೆ. ಅದನ್ನು ನಾವು ವಿರೋಧ ಮಾಡ್ತಾ ಇದ್ವಿ, ಖಂಡನೆ ಮಾಡ್ತಾ ಇದ್ವಿ, ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ವಿ. ಅದರ ಜೊತೆಯಲ್ಲಿ ನಾವು ಸುಪ್ರೀಂ ಕೋರ್ಟ್ನಲ್ಲಿಯೂ ಕೂಡ ಹೋರಾಟ ಮಾಡ್ತಾ ಇದ್ವಿ. ಆಮೇಲೆ ಆಮೇಲೆ ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಸ್ನೇಹಿತರು ಹೇಳಿದ್ರು, ನೀವು ಅದು ಕೈದೆ ಆದಮೇಲೆ ಯಾಕೆ ಹೋರಾಟ ಮಾಡ್ತೀರಿ, ಯಾಕೆ ಇದು ಮಾಡ್ತೀರಿ ಅಂದ್ರೆ ಏನು ಅರ್ಥ? ಮುಸಲ್ಮಾನರಿಗೆ ಒಂದು ಕೈದೆ, ಹಿಂದೂಗಳಿಗೆ ಒಂದು ಕೈದೆ ಇಲ್ಲ. ಈ ಭಾರತ ದೇಶ ಒಳಗೆ ಎಲ್ಲರಿಗೂ ಒಂದೇ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಕಾಯ್ದೆನೇ ನಾವು ನಡಿಬೇಕಾಕೈತಿ. ನಿಮ್ಗೆ ಎಷ್ಟು ಅಧಿಕಾರದ ಅದಕ್ಕೆ ಅಷ್ಟು ಅಧಿಕಾರ ನಮಗೂ ಇರುತ್ತೆ. ಅದು ಅಲ್ಲದೆ ಈ ವಕ್ಫ್ ಬಗ್ಗೆ ನಾವು ಏನು ಮಾಡಬೇಕು ಏನಿಲ್ಲ, ಈ ಕೃಷಿ ಅದು ಇಪ್ಪತ್ತು ತಾರೀಕು ಇಪ್ಪತ್ತೆರಡು ತಾರೀಕು ಏನು ಮಾಡ್ಬೇಕಾಗೈತಿ ಅದು ಪೂರ್ವಭಾವಿ ಸಭೆಯನ್ನು ಮಾಡಿ ನಾವು ಅದು ಇದು ಮಾಡ್ತೀವಿ. ಈಗ ಹದಿನೈದು ತಾರೀಕು ಮಾಡ್ಬೇಕಂತ ಉದ್ದೇಶಿತ ಎಲ್ಲ ನಿಮ್ಮ ಮುಖಾಂತರ ಜನರಿಗೆ ನಾವು ತಿಳುವಳಿಕೆ ಮಾಡ್ತೀವಿ. ಹದಿನೈದು ತಾರೀಕಿನ ದಿವಸ ಮಾಡ್ತಾ ಇಲ್ಲ, ಅದು ಮುಂದೆ ನಾವು ಮಾಡ್ತಾ ಇದೀವಿ ಅಂತ.
ಇಂಥ ಎಲ್ಲ ತಪ್ಪು ಮಾಹಿತಿ ಇದು ಏನ್ ಮಾಡ್ಲಕತ್ತಾರ ಅಂದ್ರ ತೀನ್ ತಲ್ಲಾಕಾಯ್ತು, ಅದ್ರದಿಂದ ಏನು ಉಪಯೋಜನ ಆಗಿಲ್ಲ. ಸುಮ್ ಜನರಿಗೆ ಒಂದು ತಪ್ಪು ಅವ್ರು ಏನ್ ಮಾಡ್ಲಕತ್ತಾರ ಅಂದ್ರ ಅಂಧಭಕ್ತರಿಗೆ ತಪ್ಪು ಸಂದೇಶ ಕೊಡ್ಲಕತ್ತಾರ. ಇವತ್ತ ನಾವ್ ಹಿಂಗ್ ಹೋಗ್ತೀವಿ, ಹಿಂಗ್ ಮಾಡ್ದೆವು, ತೀನ್ ತಲಾಕ್ ಹಂಗ್ ಮಾಡ್ದೆವು, ಏನೂ ಆಗುದಿಲ್ಲ ಅದು. ಅದ್ರೊಳಗೆ ಏನೂ ಇಲ್ಲ, ಅದ್ರ ಗಂತು ಇಲ್ಲ, ಅಮೆಂಡ್ಮೆಂಟ್ ಒಳಗಂತೂ ಏನೂ ಇಲ್ಲ ಇಲ್ಲ ಅದ್ರಾಗ. ಅದಕ್ಕಾಗಿ ಅದ್ರ ಬಗ್ಗೆ ನಾವು ಕೂಡ ಹೋರಾಟ ಮಾಡ್ತಾ ಇದ್ವಿ. ಮತ್ ಇನ್ನೊಂದು ಏನಂದ್ರೆ ಈ ನಮ್ಮ ಚಿಂಚೋಳಿ ಎಮ್ ಎಲ್ ಎ ಈಗಾಗಲೇ ಸಾಕಷ್ಟು ನಮ್ಮ ಹಿರಿಯರು ಹೇಳಿದ್ರು. ಈಗ ಆ, ಪ್ರತಿಯೊಂದು ಈಗೇನು ಮುಸಲ್ಮಾನ್ ಬಗ್ಗೆ ಹೇಳೋರು, ಪಾಕಿಸ್ತಾನ ಬಗ್ಗೆ ಹೇಳೋದು, ಬರೀ ಇದೇ ನಡೀತಿತ್ತು.
ಈಗ ಮುಗಿಸ್ಬೇಕಲ್ಲ.
ಅವಾಗ ಏನ ನಮ್ಮ ಏನಾದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಅನುಯಾಯಿಗಳು ಬಹಳ ಈಗ ಸಿಟ್ಟಿಗೆದ್ಬಿಟ್ರು. ಏನ್ರಿ ಅವ ಏನ್ ಮಾಡ್ಲಕತ್ತಾನ ಅಂದ್ರ ಹಿಂದೊಂದ್ ನಾಲ್ಕು ಗನ್ಮ್ಯಾನ, ಹಿಂದೆ ಮುಂದೊಂದ್ ನಾಲ್ಕು ಗನ್ಮ್ಯಾನ ಇಟ್ಕೊಂಡು ಮಾತಾಡ್ಬಿಡ್ತಾನ. ಅರೆ.
Audio Jungle.